ಸಂಜಯನಗರ ವೈದ್ಯ ಸುನಿಲ್ ಹೆಬ್ಬಿ ಹೇಳಿಕೆ. ಇನ್ಸ್ಪೆಕ್ಟರ್ ಆಕೆಯನ್ನ ಕರೆಸಿದಾಗ ಮಾನಸಿಕ ಅಸ್ವಸ್ಥೆಯಾಗಿದ್ದಾಳೆ. ಅತ್ತೆಯನ್ನ ಸಾಯಿಸಲು ಅಲ್ಲ, ತಾನೂ ಸಾಯಲು ಕೇಳಿದ್ದು. ಆಕೆಗೆ ಕೌನ್ಸಿಲಿಂಗ್ ಮಾಡಲು ಪೊಲೀಸರು ಹೇಳಿದ್ದಾರೆ. ನಾನು ಕೂಡ ಅದನ್ನೇ ಅವರಿಗೆ ಹೇಳಿದ್ದೆ. ನಾನು ಸಾಮಾಜಿಕ ಕಾರ್ಯಕರ್ತ ಕೂಡ ಹೌದು. ನನ್ನನ್ನ ಟ್ರ್ಯಾಪ್ ಮಾಡಲು ಈ ರೀತಿ ಮಾಡಿದ್ದಾರೆ ಅಂದುಕೊಂಡಿದ್ದೆ. ಆದರೆ ಅದು ಆ ರೀತಿಯಾದ ಘಟನೆಯಲ್ಲ ಅನ್ನೋದು ಸ್ಪಷ್ಟವಾಗಿದೆ. ನನ್ನ ಎದುರಿಗೆ ಅವರು ವಿಚಾರಣೆ ಮಾಡಿದಾಗ ಗೊತ್ತಾಯಿತು, ಆಕೆ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ವಿಚಾರಣೆ ಮಾಡಿದರು. ಇನ್ಸ್ಪೆಕ್ಟರ್ ಅವರು ಕರೆಸಿದ ಮೇಲೆ ಅವಳು ಮಾನಸಿಕ ಅಸ್ವಸ್ಥ ಇದ್ದಾಳೆ, ಅವಳು ಮಾತ್ರೆ ತೊಗೊಂಡಿರೋದು ಅವ್ರ ಅತ್ತೆಗೆ ಹಾಕೋದಕ್ಕಲ್ಲ, ತನಗೆ ತಗೋಬೇಕಂತ ಹೇಳಿದ್ಲು ಅಂತ ಹೇಳಿದರು. ಬಟ್ ಅವ್ರ ಮನೆಯವ್ರು ಹೇಳಿದರು ಆ ಥರ ಮಾನಸಿಕವಾಗಿ ಅವಳು ತೊಂದರೆಯಲ್ಲಿದ್ದಾಳೆ, ಅವಳು ಮಾನಸಿಕವಾಗಿ ಚಿಕಿತ್ಸೆನ ತಗೋತಾ ಇದ್ದಾಳೆ ಅಂತ ಪೊಲೀಸರು ಹೇಳಿರುವಂಥ ಮಾಹಿತಿ. ನನ್ನ ಮುಂದೆನೂ ಅವ್ರ ಪೇರೆಂಟ್ಸು ಹೇಳಿದರು ಈ ಥರ ಮಾನಸಿಕವಾಗಿ ಇದ್ದಾಳೆ ಅವಳು, ಕೌನ್ಸಿಲಿಂಗ್ ತಗೋತಾ ಇದ್ದಾಳೆ ಅಂತ ಹೇಳಿದರು.
ಏನು ಹೇಳ್ತೀರಾ ಸರ್ ಈ ರೀತಿಯಾಗಿ?
ಪ್ರಕರಣಗಳು ಈ ರೀತಿ ಜಾಸ್ತಿ ಆಗ್ತಾ ಇದೆ ಒಂದ್ ಕಡೆ, ಇನ್ನೊಂದು ಕಡೆ ಡಿಪ್ರೆಷನ್ ಅನ್ನುವಂಥದ್ದಕ್ಕೆ ಸಾಕಷ್ಟು ಜನ ಒಳಗಾಗ್ತಾರೆ.
ಹ್ಞೂ ಹ್ಞೂ ಹೌದು,
ಸೊ ಏನು ಹೇಳಕ್ಕೆ?
ಇದು ತುಂಬ ನೋವಿನ ಸಂಗತಿ. As a being a doctor, being a responsible citizen ಆಗಿ ಈ ಪ್ರತಿಯೊಬ್ಬ ವ್ಯಕ್ತಿಗೂ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಸೈಕೋಸೋಮೆಟಿಕ್ ಡಿಸಾರ್ಡರ್ ಅಂತಾರೆ. ಎಂಬತ್ತು ಪರ್ಸೆಂಟು ಜನ ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದು ದುರಾದೃಷ್ಟ. ಬಟ್ ಈ ಥರದ್ದು ವಿಚಾರಗಳು ಬೆಳಕಿಗೆ ಬರಲ್ಲ. ನಾನು ಆ್ಯಸ್ ಅ ರೆಸ್ಪಾನ್ಸಿಬಲ್ ಡಾಕ್ಟರ್ ಆಗಿ ಇದ್ದಿರೋ ಘಟನೆಯನ್ನು ತಂದೆ. ಬಟ್ ನಿಜವಾಗ್ಲೂ ಬೇಸರ ಆಗುತ್ತೆ. ಬಟ್ ಈ ಥರ ವಿಚಾರ ಅವಳನ್ನ ನಾವು ಈ ಥರ ಆದಾಗ ಹೆಲ್ಪ್ಲೆಸ್, ಅವ್ರಿಗೆ ಕೌನ್ಸಿಲಿಂಗ್ ಮಾಡಿಸಿ ಅಂತ ನಾನು ಹೇಳಿರುವಂಥದ್ದು.
ಆಕೆಗೆ ನಿಮ್ಮ ನಂಬರ್ ಯಾವ ರೀತಿಯಾಗಿ ಸಿಕ್ತು ಅಂತ?
ನನ್ನ ನಂಬರ್ ಇನ್ಸ್ಟಾಗ್ರಾಮಲ್ಲಿ ಸಿಕ್ತು ಅಂತ ಅವರು ಹೇಳಿದ್ದು. ಇನ್ಸ್ಟಾಗ್ರಾಮಲ್ಲಿ ಗೂಗಲ್ ಸರ್ಚ್ ಮಾಡಿದ್ರಂತೆ, ಅದು ಇನ್ಸ್ಟಾಗ್ರಾಮ್ ಕರ್ಕೊಂತ ಹೋಯ್ತಂತ ಲಿಂಕು. ಅಲ್ಲಿಂದ ನನ್ನ ನಂಬರ್ ಸಿಕ್ತು, ಅಲ್ಲಿಂದ ನನಗೆ ವಾಟ್ಸಪ್ ಮಾಡಿದ್ರಂತ ಅವರು ಒಪ್ಕೊಂಡ್ರು.
ಏನೇನೆಲ್ಲ ವಿಚಾರಣೆ ಆಯ್ತು ಸರ್? ಅಂದರೆ ಈಗ ಆಕೆ ಮೇಲೆ ಕೊಟ್ಟಿರುವಂಥ ದೂರು ವಾಪಸ್ ತಗೊಳ್ತೀರಾ ನೀವು?
ಇಲ್ಲ, ನಾನು ಕೊಟ್ಟಿರೋ ದೂರ ಪ್ರಕಾರ ಅವ್ರು ಹೇಳಿರುವಂಥದ್ದು, ದೂರು ಕೊಟ್ಟಿದ್ದನ್ನು ಪೊಲೀಸ್ ಏನು ಮಾಡ್ತಾರೆ ಮಾಡಿ ಅಂತ ಪೊಲೀಸರಿಗೆ ಬಿಟ್ಟಿರೋಂಥದ್ದು. ಪೊಲೀಸರು ಅವ್ರೇನು ಕಾನೂನು ಕ್ರಮ ಕೈಗೊಳ್ತಾರೋ ಅಥವಾ ಈ ಥರ ಮಾನಸಿಕವಾಗಿ ನೊಂದಿರುವಾಗ ಪೊಲೀಸರು ಏನು ಮಾಡ್ತಾರೋ ಅದ್ರ ಮೇಲೆ ಬಿಟ್ಟಿರೋಂಥದ್ದು, ಪೊಲೀಸ್ ಎನ್ಕ್ವೈರಿ ಮೇಲೆ. ಬಟ್ ನಾನು ಬೇರೆ ಆ್ಯಂಗಲಲ್ಲಿ ತಿಳ್ಕೊಂಡಿದ್ದೆ. ನಾನು ಸೋಷಿಯಲ್ ಆ್ಯಕ್ಟಿವಿಸ್ಟ್ ಆಗಿರೋದ್ರಿಂದ ಭ್ರಷ್ಟಾಚಾರದ ಬಗ್ಗೆ ಅಥವಾ ಬೇರೆ ಬೇರೆ ಆಫೀಸರ್ಸ್ ಮೇಲೆ ಲೋಕಾಯುಕ್ತದೆಲ್ಲ ಕೇಸ್ ಹಾಕಿದ್ದೆ. ಬಟ್ ಯಾರಾದರೂ ನನ್ನನ್ನು ಟ್ರ್ಯಾಪ್ ಮಾಡೋದಕ್ಕೆ ಇದನ್ನು ಪ್ಲ್ಯಾನ್ ಮಾಡಿದ್ರ ಅಂತ ನನ್ನ ಆಲೋಚನೆಯಿಂದ ನಾನು ಆ ಆ್ಯಂಗಲಲ್ಲಿ ನೋಡ್ತಾ ಇದ್ದೆ. ಬಟ್ ಆ ಆ್ಯಂಗಲಲ್ಲಿ ಇಲ್ಲ. ಬಟ್ ನಿಜವಾಗ್ಲೂ ಈ ಥರ ಇರಬಹುದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಪೊಲೀಸರ ಮಾಹಿತಿಯ ಪ್ರಕಾರ ಅದು ಯಾವುದು ಆ ಥರದ್ದು ಯಾವುದೇ ಆ್ಯಂಗಲ್ ಕಂಡು ಬಂದಿಲ್ಲ.
ಅಂದರೆ ಹಿಂದೆ ಯಾರಾದರೂ ಇದೇ ರೀತಿಯಾಗಿ ಮಾಡಿದ್ರಾ ಸರ್? ನಮ್ಮ
ಇದಕ್ಕೆ ಮುಂಚೆ ಸಂಜಯನಗರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಈ ಥರದ್ದು ನನಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ರು, ನಿನ್ನನ್ನು ಸಾಯಿಸ್ತೀನಿ, ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳನ್ನ ನಿಲ್ಲಿಸಿದ್ರು, ನನಗೆ ಸೊಂಟದ ಕೆಳಗಡೆ ಭಾಷೆ ಎಲ್ಲ ಬಳಸಿದ್ರು. ಅವಾಗ ಪೊಲೀಸರು ಅವನ್ನ ಕರ್ಕೊಂಬಂದು ಅವನು ಕುಡುಕ ಅಂತ ಹೇಳಿದರು ಪೊಲೀಸರು. ಅವನು ಹ್ಯಾಬಿಚುವಲ್ ಇದ್ದಾನೆ, ಈ ಥರನೇ ಮಾಡ್ತಾ ಇದ್ದಾನಂತ. ಅದಕ್ಕೆ ಅವರು ಪೊಲೀಸರು ಅವನ ಮೇಲೆ ಆಲ್ರೆಡಿ ಚಾಮರಾಜನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಇದ್ದಾವೆ ಈ ಥರ ಹೇಳಿದರು. ಹಾಗಾಗಿ ನಾನು ಆಕ್ಟಿವಿಸಮಲ್ಲಿ ಇರೋದ್ರಿಂದ ಭ್ರಷ್ಟನ ಭ್ರಷ್ಟ, ಕಳ್ಳನ ಕಳ್ಳ, ಸುಳ್ಳನ್ನ ಸುಳ್ಳ ಅಂತ ಹೇಳುವಂಥ ಚಾಕತೆ ಈ ಈ ಮನಸ್ಥಿತಿಯಿಂದ ಹೇಳೋದಕ್ಕೆ ತುಂಬಾ ಜನ ವೈರಿಗಳು ಇದ್ದಾರೆ. ಬಟ್ ನಿಜವಾಗ್ಲೂ ನಾನು ಇದೊಂದು ಟ್ರ್ಯಾಪ್ ಅನ್ಕೊಂಡಿದ್ದೆ, ಬಟ್ ಇದು ಟ್ರ್ಯಾಪ್ ಅಲ್ಲ ಅಂತ ಗೊತ್ತಾಯ್ತು ಪೊಲೀಸ್ ಮಾಹಿತಿಯಿಂದ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ್ ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ B N R public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.